ತುರುವೇಕೆರೆ ಇಂದಿರಾ ವಸತಿ ಶಾಲೆಯಲ್ಲಿ ಸಂವಿಧಾನ ದಿನಾಚರಣೆಯನ್ನು ನಡೆಸಲಾಯಿತು. ಶಾಲಾ ಮಕ್ಕಳು ಭಾಗವಹಿಸಿದ್ದರು. ಶಾಲೆಯಲ್ಲಿ ವಿದ್ಯಾರ್ಥಿಗಳು ಕ್ರೀಡೆ, ವಿದ್ಯಾಭ್ಯಾಸದಲ್ಲಿ ಮುಂದಿದ್ದಾರೆ. ಇಂದಿರಾ ವಸತಿ ಶಾಲೆಯು ಬಾಡಿಗೆ ಕಟ್ಟಡದಲ್ಲಿ ಇದ್ದು, ಸರ್ಕಾರದಿಂದ ಇಂದಿರಾ ವಸತಿ ಶಾಲೆ ಬೇಕಾಗಿದೆ. ವಿದ್ಯಾರ್ಥಿಗಳಿಗೆ ಕ್ರೀಡೆ, ಇನ್ನು ಇತರೆ ಚಟುವಟಿಕೆಗಳಿಗೆ ಸರ್ಕಾರಿ ಕಟ್ಟಡ ಬೇಕಾಗಿದೆ. ನಾವುಗಳು ಶಾಸಕರಿಗೂ ಹಾಗೂ ರಾಜ್ಯದ ಅಧಿಕಾರಿಗಳಿಗೂ ಮನವಿ ಮಾಡಿದ್ದೇವೆ. ಈಗಿರುವ ಖಾಸಗಿ ಕಟ್ಟಡದಲ್ಲಿಯೂ ಉತ್ತಮವಾಗಿದೆ. ಶೌಚಾಲಯ, ಊಟದ ಕೋಣೆ ಉತ್ತಮವಾಗಿದೆ ಎಂದು ಪ್ರಾಂಶುಪಾಲರು ತಿಳಿಸಿದರು. ಕ್ರೀಡೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು ಉತ್ತಮ ಸಾಧನೆ ಮಾಡಿದ್ದಾರೆ ಎಂದು ನುಡಿದರು. ವಸತಿ ಶಾಲೆಯಲ್ಲಿ ಬಾಡಿಗೆ ಕಟ್ಟಡದಲ್ಲಿದ್ದೀರಿ.
ಹೌದು ಸರ್.
ಮತ್ತು ಇವಾಗ ಅನೇಕ ಬಾಡಿಗೆ ಕಟ್ಟಡಗಳು ಅನೇಕ ಶಿಥಿಲವಾಗಿರ್ತದೆ ಮತ್ತು ಭಾಳ ಸೌಲಭ್ಯಗಳು ಇರಲ್ಲ, ಮತ್ತು ನೀರಿನ ಸೌಲಭ್ಯ ಇರಲ್ಲ, ಮತ್ತು ಶೌಚಾಲಯ ಸೌಲಭ್ಯ ಇರಲ್ಲ.
ಹೌದು ಸರ್, ಹೌದು. ಹೌದು. ಹೌದು ಸರ್.
ಈಗ ನೀವು ತುರುವೇಕೆರೆ ತಾಲೂಕು ಈಗ ಆವಳದಲ್ಲಿ ಮಾಡಿದ್ದೀರಿ.
ಹೌದು ಸರ್, ಹೌದು.
ಇಲ್ಲಿ ಯಾವ್ಯಾವ ರೀತಿ ಸೌಲಭ್ಯಗಳಿದೆ, ಮಕ್ಕಳಿಗೆ ಯಾವ್ದಾರು ಅನಾನುಕೂಲತೆ ಇದೆಯಾ, ಏನು ಯಾವ್ದಾದ್ರು ಸೌಲಭ್ಯ ಇದೆ?
ಮಕ್ಕಳಿಗೆ ಎಲ್ಲ ರೀತಿಯಿಂದ ಅನುಕೂಲತೆ ಇದೆ ಸರ್, ಎಲ್ಲ ಚೆನ್ನಾಗಿದೆ. ಬಾಡಿಗೆ ಕಟ್ಟಡ ಇದ್ರೂ ಕೂಡ ಅಚ್ಚುಕಟ್ಟಾಗಿದೆ, ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ. ಅದೇ ಇಕ್ಕಟ್ಟಾಗಿದೆ ಸ್ವಲ್ಪ, ಬಾಡಿಗೆ ಕಟ್ಟಡ ಆಗಿರೋದ್ರಿಂದ ಇಕ್ಕಟ್ಟಾಗಿದೆ. ಸ್ವಂತ ಕಟ್ಟಡ ಆದರೆ ಮಕ್ಕಳಿಗೆ ಭಾಳ ಅನುಕೂಲ ಆಗುತ್ತೆ ಅನ್ನುವಂಥ ವಿಚಾರ ಸರ್. ಪಾಠ ಪ್ರವಚನ ಎಲ್ಲ ಚೆನ್ನಾಗಿ ನಡೆಯುತ್ತೆ, ಮಕ್ಕಳೆಲ್ಲ ಚೆನ್ನಾಗಿ, ಟೀಚರ್ಸ್ ಎಲ್ಲರೂ ಪೂರ್ಣವಾಗಿರ್ತಕ್ಕಂಥ ಪೂರ್ಣ ಪ್ರಮಾಣದ ಶಿಕ್ಷಕರಿದ್ದಾರೆ. ಹಾಗಾಗಿ ಮಕ್ಕಳಿಗೆ ಪಾಠದ ಯಾವುದೂ ಕೊರತೆ ಇಲ್ಲ ಸರ್. ಅದರಲ್ಲಿ ಆಟದಲ್ಲಿ ಕೂಡ ನಮ್ಮ ಮಕ್ಕಳು ರಾಷ್ಟ್ರ ಮಟ್ಟದವರೆಗೂ ಪ್ರತಿನಿಧಿಸಿ ವಾಲಿಬಾಲ್ ಹಲವಾರು ಪ್ರಶಸ್ತಿಗಳನ್ನೆಲ್ಲ ಪಡ್ಕೊಂಡು ಬಂದಿರತಕ್ಕಂಥ ತಮ್ಮ ಎದುರುಗಡೆ ಕಾಣಿಸ್ತಾ ಇದೆ ಸರ್.
ಹ್ಞೂ.
ಇಂಥ ಅತ್ಯುತ್ತಮವಾದ ಶಾಲೆ ಇದೆ. ಮತ್ತು 2023-24 ಹೋದ ವರ್ಷದಲ್ಲಿ ಸತತ ನಿರಂತರವಾಗಿ 3 ವರ್ಷನೂ ಕೂಡ 100ಕ್ಕೆ 100 ಫಲಿತಾಂಶ ತಗೊಂಡು ಬಂದಿದ್ದಷ್ಟೇ ಅಲ್ಲದೆ ಇಡೀ ತುರುವೇಕೆರೆ ತಾಲೂಕಿಗೆ ಪ್ರಥಮ, ದ್ವಿತೀಯ, ತೃತೀಯ 3 ಸ್ಥಾನಗಳನ್ನು ಇಡೀ 3 ವರ್ಷ ನಮ್ಮ ಶಾಲೆ ಮಕ್ಕಳು ಬಿಟ್ಟು ಕೊಟ್ಟಿಲ್ಲ ಸರ್.
ಹ್ಞೂ.
ಅಷ್ಟರ ಮಟ್ಟಿಗೆ ಮಕ್ಕಳು ಆಟದಲ್ಲಿ ರಾಷ್ಟ್ರ ಮಟ್ಟದವರೆಗೂ, ಪಾಠದಲ್ಲಿ ನಿರಂತರ ತುರುವೇಕೆರೆ ತಾಲೂಕು ಮತ್ತು ತುಮಕೂರು ಡಿಸ್ಟಿಕ್ಗೂ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಗಳಿಸ್ತಕ್ಕಂಥ ಮಕ್ಕಳಲ್ಲಿದ್ದಾರೆ.
ಹ್ಞೂ. ಕ್ರೀಡೆನಲ್ಲಿ ಬಹಳ ಮುಂದಿದೆ.
ಕ್ರೀಡೆಯಲ್ಲೂ ಇದೆ ಸರ್, ಕ್ರೀಡೆಯಲ್ಲೂ ಅತ್ಯುತ್ತಮ ಸಾಧನೆ ಇದೆ.
ಹ್ಞೂ. ಓಕೆ.
ಶಿಕ್ಷಕರ ಒಂದು ಪಾಠ ಬೋಧನೆ ಚೆನ್ನಾಗಿರೋದ್ರಿಂದ ಒಂದು ಫಲಿತಾಂಶನೂ ಕೂಡ ನಿರಂತರವಾಗಿ 100% ಇದೆ.
ಹ್ಞೂ.
ತಾಲೂಕಿಗೆ ಫಸ್ಟ್ ಸೆಕೆಂಡ್ ಬರ್ತಿದೆ ಸರ್ ಮಕ್ಕಳು, ಉತ್ತಮ ಫಲಿತಾಂಶ ಇದೆ ಸರ್.
ಹೌದು ಸರ್. ಉತ್ತಮ ಬರೋದು. ಈಗ ಇದು 23-24ನೇ ಸಾಲಿನಲ್ಲಿ ಯಾವ ಥರ ರಿಸಲ್ಟ್ ಬಂತು ಸರ್?
23-24ರಲ್ಲಿ ಸರ್ ಸ್ಕೂಲ್ ಫಲಿತಾಂಶ 100ಕ್ಕೆ 100ರಷ್ಟು ಫಲಿತಾಂಶ ಸರ್.
ಹ್ಞೂ.
42 ಮಕ್ಕಳು ಓದಿದ್ರು.
ಹ್ಞೂ.
ಅದರಲ್ಲಿ ಇಡೀ ತುರುವೇಕೆರೆ ತಾಲೂಕಿಗೆ ಫಸ್ಟ್ ಬಂದಿರತಕ್ಕಂಥ ಮಗು 613 ಅಂಕ ಪಡೆದಿರ್ತಕ್ಕಂಥ ದೀಪಿಕಾ ಅಂತೇಳಿ, 612 ಅಂಕ ಪಡೆದಿರ್ತಕ್ಕಂಥ ಅಮೂಲ್ಯ ಅಂತ ತಿಳ್ಕೊಂಡು ಪ್ರಥಮ ಹಾಗೂ ದ್ವಿತೀಯ ಸ್ಥಾನ ತುರುವೇಕೆರೆ ತಾಲೂಕಿಗೆ ಮತ್ತು 4ನೇ ಸ್ಥಾನ ಚೂರ್ಣ ಅನ್ನುವಂಥ ಹುಡುಗಿ.
ಹ್ಞೂ ಸರ್. ಹ್ಞೂ.
ಒಟ್ಟಾರೆ 3 ಜನ ನಮಗೆ ತಾಲೂಕಿನಲ್ಲಿ ಪ್ರತಿನಿಧಿಸಿ ಒಳ್ಳೆಯ ಹೆಸರು ತಂದಿದ್ದಾರೆ ಸರ್. ಉತ್ತಮವಾಗಿರ್ತಕ್ಕಂಥ ರಿಸಲ್ಟ್ ಇದೆ. ಇಡೀ ನಮ್ಮ 821 ವಸತಿ ಶಾಲೆಗಳಲ್ಲಿಯೇ ನಮ್ಮ ಶಾಲೆ 62ನೇ ಸ್ಥಾನದಲ್ಲಿದೆ ಸರ್.
ಹಾಂ ಹಾಂ ರಾಜ್ಯ ಮಟ್ಟದಲ್ಲಿ.
821 ಶಾಲೆಗಳಲ್ಲಿ, ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ 821 ಶಾಲೆಗಳಲ್ಲಿ 62ನೇ ನಂಬರಲ್ಲಿದೆ ಸರ್.
ಹ್ಞೂ
ಉತ್ತಮ ರಿಸಲ್ಟ್ ಇದೆ. ಮತ್ತು ತುಮಕೂರು ಡಿಸ್ಟಿಕಲ್ಲಿ ಹೈಯೆಸ್ಟ್ ಮಾಡಿರ್ತಕ್ಕಂಥ ಔಟ್ ಕ್ರೈಸ್ನಿಂದ ಮಾಡಿರ್ತಕ್ಕಂಥ 100 ಮಕ್ಕಳಲ್ಲಿ ನಮ್ಮ ಇಬ್ಬರು ಮಕ್ಕಳು ಸರ್. ಒಟ್ಟಾರೆ 6 ಮಕ್ಕಳಲ್ಲಿ ಇಬ್ಬರು ಮಕ್ಕಳು ನಮ್ಮ ಶಾಲೆಯಲ್ಲಿ ಪ್ರತಿನಿಧಿಸಿದ್ದಾರೆ ಸರ್.
ಹಾಂ
ಒಟ್ಟಾರೆ ಉತ್ತಮವಾಗಿರ್ತಕ್ಕಂಥ ಮಕ್ಕಳಿಗೆ ಫಲಿತಾಂಶ ಇದೆ ಸರ್, ಚೆನ್ನಾಗಿದೆ.
ಹ್ಞೂ
ಆದರೆ ಇರ್ತಕ್ಕಂಥದ್ದು ಒಂದು ಇಕ್ಕಟ್ಟಾಗಿರೋದ್ರಿಂದ ಸ್ವಲ್ಪ ಸ್ವಂತ ಕಟ್ಟಡಕ್ಕೆ ನಮ್ಮ ಬಯಕೆ ಸರ್ ಅಷ್ಟೇ.
ಬೈಕ್ ಎಷ್ಟು ಅರ್ಜಿ ಎಲ್ಲ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀನಿ ಸರ್. ನಾನು ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಕೃಷ್ಣಪ್ಪ ಸರ್ ಅವರಿಗೂ ಕೊಟ್ಟಿದ್ದೀನಿ ಸರ್.
ಹ್ಞೂ
ಅದೇ ರೀತಿಯಾಗಿ ನಮ್ಮ ಕಾರ್ಯನಿರ್ವಾಹಕ ನಿರ್ದೇಶಕರು AD sir ಅವರು ಕ್ರೈಸು ಅವರಿಗೂ ಲೆಟರ್ ಕೊಟ್ಟಿದ್ದೀನಿ ಸರ್.
ಹ್ಞೂ
ನಮ್ಮ ಹಂತದಲ್ಲಿ ಯಾರ್ಯಾರು ಪತ್ರ ಕೊಡಬೇಕೋ ಕೊಟ್ಟಿದ್ದೀವಿ ಸರ್. ಈಗ ಸರ್ಕಾರ ಮಟ್ಟದಲ್ಲಿ ಬರಬೇಕಾಗಿದೆ ಸರ್.
ಅಂದರೆ ಅವರೆಲ್ಲ ಏನು ಹೇಳಿದ್ದಾರೆ ಇವಾಗ ಸರ್ಕಾರದಲ್ಲಿ?
ಸರ್, ಆದಷ್ಟು ಬೇಗ ಇದು 2017-18ನೇ ಶೈಕ್ಷಣಿಕ ಸಾಲಿನಲ್ಲಿ ಆರಂಭಗೊಂಡಿದೆ ಸರ್. ಸುಮಾರು 7ರಿಂದ 8 ವರ್ಷಗಳಾಗಿದೆ.
ಹ್ಞೂ ಹ್ಞೂ
ನಮ್ಮ ಮಕ್ಕಳಿಗೆ ಸ್ವಲ್ಪ ಕಟ್ಟಡದ ಅದು ಅಭ್ಯಾಸಕ್ಕೆ ಅನುಕೂಲ ಆಗ್ತಾ ಇಲ್ಲ, ಕಷ್ಟ ಆಗ್ತಿದೆ. ಅದಕ್ಕೆ ಬೇಗ ಕಟ್ಟಡ ಮಾಡಿಕೊಡಿ ಅಂತ ಸರ್ ನಾವು ರಿಕ್ವೆಸ್ಟ್ ಕೊಟ್ಟಿರೋದ್ರಿಂದ ಆದಷ್ಟು ಬೇಗನೆ ಮಾಡ್ತೀವಿ ಅಂತಂದು ಒಂದು ಭರವಸೆ ಕೊಟ್ಟಿದ್ದಾರೆ ಸರ್.
ಸರ್ಕಾರಕ್ಕೆ ಒತ್ತಡ ಹಾಕಿದ್ದೀರಿ.
ಸರ್ಕಾರ ಕೊಟ್ಟಿದ್ದೀನಿ ಸರ್, ಪತ್ರಗಳು ಕೊಟ್ಟಿದ್ದೀವಿ ಸರ್, ಮಾಡ್ತೀನಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ ಸರ್ ಅಷ್ಟೇ.
ಹ್ಞೂ ಒಳ್ಳೆ ನಿಮ್ಮ ಫಲಿತಾಂಶಗಳೆಲ್ಲ ನೋಡಿದ್ರೆ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಒಂದು ಸ್ವಂತ ಕಟ್ಟಡ ಆದರೆ ಅದಕ್ಕೆ
ಇಂದಿರಾ ಗಾಂಧಿ ವಸತಿ ಶಾಲೆ ಒಳ್ಳೆ ಅತ್ಯುತ್ತಮವಾದ ಅನ್ನೋದು ಅಭಿಪ್ರಾಯ ಇದೆ.
ಹೌದು ಸರ್, ಚೆನ್ನಾಗಿದೆ ಸರ್,
ಜನಗಳ ಅಭಿಪ್ರಾಯ ಏನಿದೆ, ಪೋಷಕರ ಅಭಿಪ್ರಾಯಗಳನ್ನು ಚೆನ್ನಾಗಿದೆ.
ಚೆನ್ನಾಗಿದೆ sir. Thank you sir.
Thank you. ತಮ್ಮ ಹೆಸರು ಸರ್?
ನಾವು ಹೇಳೋದಕ್ಕಿಂತ ಸರ್ ಪಾಲಕರು ಪೋಷಕರು ಹೇಳಿ ಅದನ್ನು ಮಕ್ಕಳು ಸಾಧನೆ ಮಾಡಿ ತೋರಿಸಿದ್ರೆ ಅದೇ ದೊಡ್ಡದು ಸರ್.
ಹ್ಞೂ ಅದೇ ದೊಡ್ಡದು, ಹೌದು. ತಮ್ಮ ಹೆಸರು ಸರ್?
ನಮ್ಮ ಹೆಸರು ಸತೀಶ್ ಜಮಾದಾರ್ ಅಂತ ಹೇಳಿ.
ಏನಾಗಿದ್ದೀರಿ ಸರ್ ಇಲ್ಲಿ?
ಇಲ್ಲಿ ಈ ಇಂದಿರಾ ಗಾಂಧಿ ವಸತಿ ಶಾಲೆ ಪ್ರಾಂಶುಪಾಲರಾಗಿ ಸುಮಾರು 1.5 ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಸರ್.
ಓಕೆ
ಚೆನ್ನಾಗಿದೆ ಸರ್, ಎಲ್ಲ ಸಿಬ್ಬಂದಿ ಕೂಡ ಚೆನ್ನಾಗಿದೆ ಸರ್.
ಓಕೆ, ಮುಂದೆನೂ ಸಹ ಹಿಂಗೆ ಅಭಿವೃದ್ಧಿ ಮತ್ತು ಕ್ರಿಯಾಶೀಲವಾಗಿರಲಿ.
ಮಾಡ್ತೀವಿ ಸರ್, ಇಲ್ಲ ಮಾಡ್ತೀವಿ ಸರ್. ತಮ್ಮೆಲ್ಲರ ಸಹಕಾರ ಇರಲಿ ಸರ್, ಚೆನ್ನಾಗಿ ಮಾಡ್ತೀವಿ sir.
Thank you sir, thank you sir.
Sir thank you, ನಮಸ್ತೆ.
Indira ವಸತಿ ಶಾಲೆಯಲ್ಲಿ ತಾವು ಏನಾಗಿದ್ದೀರಿ ಸರ್?
ನಾನು ದೈಹಿಕ ಶಿಕ್ಷಕನಾಗಿ ಮತ್ತು ಪ್ರಭಾರ ನಿಲಯ ನಿರ್ವಾಹಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಶಿಕ್ಷಕನ ಮತ್ತು ವಾರ್ಡನ್ ಕೆಲಸ ಮಾಡ್ತಾಯಿದ್ದೀರಿ. ಇಲ್ಲಿ ಯಾವ್ಯಾವ ಥರ ಸಮಸ್ಯೆಗಳೇನಾರು ಇದೆಯಾ ಸರ್? ಇಲ್ಲಿ ಏನಾರು ತೊಂದರೆಗಳು ಮಕ್ಕಳಿಗೆ
ಇದು ಬಾಡಿಗೆ ಬಿಲ್ಡಿಂಗ್ ಆಗಿರೋದ್ರಿಂದ ಇದು ಒಳ್ಳೆ ಬಿಲ್ಡಿಂಗೇ ಆಗಿದೆ, ಏನು ಅಂತ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಆದ್ರೂ ಸಹ ನಮಗೆ ಗೌರ್ನಮೆಂಟಿಂದ ಒಂದು ಬಿಲ್ಡಿಂಗ್ ಸ್ಯಾಂಕ್ಷನ್ ಆದರೆ ಭಾಳ ಅನುಕೂಲ ಆಗುತ್ತೆ ಮಕ್ಕಳಿಗೆ. ಯಾಕೆಂದರೆ ಬಾಡಿಗೆ ಬಿಲ್ಡಿಂಗಲ್ಲಿ ಅಷ್ಟು ಎಲ್ಲ ಮೂಲ ಸೌಕರ್ಯಗಳು ಇರೋಲ್ಲ. ಆದ್ರೂ ಇರೋದರಲ್ಲಿ ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಸಾಧ್ಯವಾದಷ್ಟು ಬೇಗ ನಮಗೆ ಸರ್ಕಾರದಿಂದ ಒಂದು ಬಿಲ್ಡಿಂಗನ್ನು ಕಟ್ಟಿಕೊಟ್ರೆ ಬೇಗ ನಾವು ಶಿಫ್ಟಾಗಿ ಬೇರೆ ಎಲ್ಲ ಶಾಲೆಗಳಂತೆ ಮಕ್ಕಳಿಗೆ ಅನುಕೂಲ ಆಗುತ್ತೆ ಅಂತ.
ಮತ್ತು ಕ್ರೀಡಾ ಇದಕ್ಕೆಲ್ಲ ಸ್ವಲ್ಪ ತುಂಬ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ.
ಮತ್ತು ವಾರ್ಷಿಕೋತ್ಸವ ಮಾಡೋದಕ್ಕೆ ಅದಕ್ಕೆಲ್ಲ ಸ್ಪೋರ್ಟ್ಸು.
ಹೌದೌದು, ಸ್ಪೋರ್ಟ್ಸ್ಗಿರ್ಬೋದು, ಎಲ್ಲದೂ ಸಹ ಕಂಜೆಸ್ಟೆಡ್ ಇರುತ್ತೆ. ಆದ್ರೂ ಸಹ ಇರೋದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ.
ಮತ್ತು ಮಕ್ಕಳು ಯಾವ ರೀತಿ ಪ್ರಿಪೇರ್ ಆಗಿದ್ದಾರೆ ಸರ್ ಎಲ್ಲ ಕ್ರೀಡಾ ಇದರಲ್ಲೆಲ್ಲ?
ಕ್ರೀಡೆಯಲ್ಲಿ ಎಲ್ಲರೂ ನಮ್ಮಲ್ಲಿ ಸುಮಾರು ರಾಷ್ಟ್ರ ಮಟ್ಟದವರೆಗೂ ಸಹ ಹೋಗಿದ್ದಾರೆ. ಇರೋ ಜಾಗದಲ್ಲೇ ಕಲಿತು ಆಡಿ ಮಕ್ಕಳು ರಾಷ್ಟ್ರ ಮಟ್ಟಕ್ಕೆ ಹೋಗಿ ನಮ್ಮ ಜಿಲ್ಲೆ ಮತ್ತು ರಾಜ್ಯಕ್ಕೆ ಹೆಸರನ್ನ ತಂದುಕೊಟ್ಟಿದ್ದಾರೆ.
ಹ್ಞೂ ಮತ್ತು ಒಳ್ಳೆ ತಮ್ಮ ನಾವು ತುರುವೇಕೆರೆ ತಾಲೂಕಿನವರೇ ಆಗಿರೋದ್ರಿಂದ ಒಂದು ಸ್ವಲ್ಪ ನಮ್ಮ ಹೆಸರು ಬರಬೇಕು ಮಕ್ಳುಗಳಿಗೆ ಅಂತ ಹೇಳಿ ತಾವು ಶ್ರಮ ಹಾಕ್ತಾಯಿದ್ದೀರ ಅಂತ ಕೇಳ್ಪಟ್ಟಿದ್ದೀವಿ.
ಹ್ಞೂ ಹ್ಞೂ
ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಇಲ್ಲ, ನಮ್ಮಲ್ಲಿ ಎಲ್ಲರ ಶ್ರಮದಿಂದ ಹೋಗಿರೋದು, ಒಬ್ಬರ ಶ್ರಮ ಅಲ್ಲ.
ಹ್ಞೂ
ನಮ್ಮ ಶಾಲೆಯಲ್ಲಿ ಶಿಕ್ಷಕ ಪ್ರಾಂಶುಪಾಲರಿಂದ ಹಿಡಿದು ಅಪ್ ಟು ಶಿಕ್ಷಕರಿಗೂ ಸಹ ತುಂಬ ಅಚ್ಚುಕಟ್ಟಾಗಿ ತಮ್ಮ ಕೆಲಸವನ್ನು ನಿಭಾಯಿಸೋದ್ರಿಂದ ಆ ಶಾಲೆ ಒಂದು ಇವತ್ತು ಎಜುಕೇಷನಲ್ಲಿರ್ಬೋದು, ಸ್ಪೋರ್ಟ್ಸಲ್ಲಿರ್ಬೋದು, ಎಲ್ಲದೂ ಸಹ ಇವತ್ತು ತಾಲೂಕಿನಲ್ಲಿ ಅತ್ಯುನ್ನತ ಮಟ್ಟದಲ್ಲಿದೆ ಇವತ್ತು.
ಹ್ಞೂ
ಮತ್ತು ಡಿಸ್ಟಿಕ್ಕಲ್ಲೂ ಒಳ್ಳೆಯ ಸ್ಥಾನ ಇದೆ, ರಾಜ್ಯದಲ್ಲೂ ಒಂದು ಸ್ಥಾನವನ್ನು ಗಳಿಸ್ಕೊಂಡಿದೆ ಇಂದಿರಾ ಗಾಂಧಿ ವಸತಿ ಶಾಲೆ.
ಹ್ಞೂ ಸರ್, ಇದು ಫುಡ್ಡಿಂದೆಲ್ಲ ಯಾವ ರೀತಿ ಕೊಡ್ತೀರಾ ಸರ್?
ಫುಡ್ಡು ನಮ್ಮಲ್ಲಿ ಏನು ಮೆನು ಚಾರ್ಟ್ ಇದೆಯೋ ಅದ್ರ ಥರನೇ ಇರುತ್ತೆ.
ಹಾಂ
ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಫೋಟೋಗಳನ್ನೂ ಸಹ ನಾವು ಇಟ್ಟಿರ್ತೀವಿ.
ಹಾಂ
ಪ್ರತಿದಿನ ಶಾಂಪಲ್ನ ತೆಗೆದು ಇಟ್ಟಿರ್ತೀವಿ.
ಹಾಂ
ಹಾಗಾಗಿ ಅದನ್ನು ಪ್ರತಿ ದಿವಸನೂ ಸಹ ಯಾರು ಬಂದ್ರೂ ನೋಡ್ಕೋಬೋದು.
ಓಕೆ ಓಕೆ
ಮತ್ತು ಇನ್ನು ಅಕೇಶನಲ್ಲಿ ಅಂದರೆ ಕನ್ನಡ ರಾಜ್ಯೋತ್ಸವ, ಸ್ವತಂತ್ರ ದಿನಾಚರಣೆ, ರಾಷ್ಟ್ರೀಯ ಹಬ್ಬಗಳು, ಇಂಥ ಸಂದರ್ಭದಲ್ಲಿ ಸಹ ಮಕ್ಕಳಿಗೆ ಹಬ್ಬದ ವಾತಾವರಣ ಕ್ರಿಯೇಟ್ ಮಾಡಿ ನಾವು ಒಂದು ಒಳ್ಳೆ ಊಟದ ವ್ಯವಸ್ಥೆ ಮಾಡಿ ಒಳ್ಳೆ ಕಾರ್ಯಕ್ರಮಗಳು ಸಹ ಹಮ್ಮಿಕೊಳ್ತೀವಿ ಆ ಸಂದರ್ಭ.
ಒಳ್ಳೆ ಇಂದಿರಾ ಗಾಂಧಿ ವಸತಿ ಶಾಲೆ ತುಂಬ ಚೆನ್ನಾಗಿ ಒಳ್ಳೆಯ ಹೆಸರಲ್ಲಿದೆ.
ಹೌದೌದು. ಹ್ಞೂ,
Thanks sir, ನಿಮ್ಮೆಲ್ಲರ ಶ್ರಮ. ಹ್ಞೂ, okay sir, thank you sir.
ಎಲ್ಲರ ಶ್ರಮದಿಂದ.